ನಮಸ್ಕಾರ ಸ್ನೇಹಿತರ, ನೀವೆಲ್ಲರೂ ಕೂಡ 19ನೇ ಕಂತಿಗಾಗಿ ಕಾಯ್ತಾ ಇದ್ರಿ, ಹೌದಲ್ವಾ? ಗೃಹಲಕ್ಷ್ಮಿ ಯೋಜನೆ 18ನೇ ಕಂತು ಹಾಗೂ 19ನೇ ಕಂತಿನ ಹಣ ಇಂದು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾನೆ ಇದ್ದೀರಿ. ಅದರಲ್ಲಿ 18ನೇ ಕಂತಿನ ಹಣ ಆಲ್ರೆಡಿ ಬಹಳಷ್ಟು ಜನರಿಗೆ 50%ಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಜಮಾ ಆಗಿದೆ. ಇದೇ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬಕ್ಕೂ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿತ್ತು. ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗಿರಲಿಲ್ಲ. ಹೀಗಾಗಿ ಜಮಾ ಆಗ್ತಾ ಇದೆ ಅನ್ನೋದರ ಬಗ್ಗೆ ಕ್ಲಾರಿಟಿ ಯಾರಿಗೂ ಕೂಡ ಸಿಕ್ಕಿರಲಿಲ್ಲ. ಈಗ ಸದ್ಯಕ್ಕೆ ನೋಡಿದ್ರೆ ಒಂದು 50%ಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ 18ನೇ ಕಂತಿನ ಹಣ ಜಮಾ ಆಗಿದ್ದೆ. ಆದರೆ ಇನ್ನು 19ನೇ ಕಂತಿನ ಹಣ ಯಾವ ದಿನಾಂಕದಂದು ಬಿಡುಗಡೆ ಆಗ್ತಾ ಇದೆ? ಸೊ ಈ ಒಂದು ಮಾಹಿತಿಯನ್ನ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಲೈವ್ ಪ್ರೂಫ್ ಸಮೇತ ನಾನು ನಿಮಗೆ ತೋರಿಸ್ತೀನಿ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ದಿನಾಂಕದಂದು ನಿಮ್ಮ ನಿಮ್ಮ ಖಾತೆಗಳಿಗೆ ಮೊದಲನೇ ಹಂತದಲ್ಲಿ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಈ ಎಲ್ಲ ಮಾಹಿತಿಗಳನ್ನ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 18 ಮತ್ತು 19ನೇ ಕಂತು ಅಂದ್ರೆ ಯಾವ ಕಂತುಗಳು? ಜನವರಿ ಮತ್ತು ಫೆಬ್ರವರಿ ಕಂತುಗಳಾಗಿರ್ತದೆ. ಈಗ 16 ಮತ್ತು 17ನೇ ಕಂತಿನ ಹಣ ಬಂದಿದೆ ಅಲ್ವಾ ಆಲ್ರೆಡಿ. ಈಗ ಅದು ನವೆಂಬರ್ ಮತ್ತು ಡಿಸೆಂಬರ್ ಹೋದ ವರ್ಷದ ಹಣ ಆಗಿರತ್ತೆ. ಇನ್ನು ಜನವರಿ ಮತ್ತು ಫೆಬ್ರವರಿ ಹಣ ಅಂದ್ರೆ 18, 19, ಈಗ ಮಾರ್ಚ್ ತಿಂಗಳದು ಕೂಡ ಬರಬೇಕು ನಮಗೆ. ಯಾಕಂದ್ರೆ ಮಾರ್ಚ್ ತಿಂಗಳು ಕೂಡ ಎಂಡ್ ಆಗಿದೆ. ಹೀಗಾಗಿ ನಮಗೆ 18, 19, 23 ಕಂತುಗಳಾದ್ರೂ ಇದೇ ತಿಂಗಳಲ್ಲಿ ಜಮಾ ಆಗ್ತಾ ಇದೆ. ಇದೊಂದು ಕಡೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೂರು ಕಂತುಗಳು ಒಂದೇ ತಿಂಗಳಲ್ಲಿ ನಮಗೆ 6,000 ಹಣ ಬಂದ್ರೆ ಎಷ್ಟೋ ಹೆಲ್ಪ್ ಆಗತ್ತೆ. ಎಲ್ಲೆಲ್ಲೋ ಬಹಳಷ್ಟು ಮಹಿಳೆಯರು ಇದರಿಂದ ಏನೇನೋ ಯೂಸ್ ಮಾಡ್ಕೊಳ್ತಾ ಇರ್ತಾರೆ, ಅವರ ಕನಸನ್ನ ಕಾಣ್ತಾ ಕಾಯ್ತಾ ಇರ್ತಾರೆ. ಹಣ ಬಂದ್ಮೇಲೆ ನಾವು ರೆಡಿ ಇಟ್ಕೊಳ್ಳೋಣ, ಏನಾದರೂ ತೆಗೆದುಕೊಳ್ಳೋಣ, ಅಥವಾ ಶಾಲಾ ಫೀಸ್ಗಳನ್ನ ಕಟ್ಟೋಣ, ಅಥವಾ ಕಿರಾಣಿ ಶಾಪ್ ಓಪನ್ ಮಾಡೋಣ, ಅಥವಾ ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯಗಳನ್ನ ಅದನ್ನ ಹಣವನ್ನು ಹೂಡಿಕೆ ಮಾಡೋಣ ಅನ್ನುವಂತಹ ಅನಿಸಿಕೆಗಳನ್ನ ಇಟ್ಕೊಂಡಿರ್ತಾರೆ. ಸೊ ಅದು ನಿಮಗೆ ಗೊತ್ತಿರತ್ತೆ, ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ನು 18, 19ನೇ ಕಂತಿನ ಹಣ ಆಲ್ರೆಡಿ 18ನೇ ಕಂತಿನ ಹೇಳಿದ್ದೀನಿ. ಒಂದು 50%ಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಬರ್ತಾ ಇದೆ, ಕ್ಲಿಯರ್ ಆಗಿದೆ ಅಂತ ಹೇಳ್ಬೋದು. ಕಲಬುರಗಿ ಆಗಿರಲಿ, ಹಾಸನ, ಗದಗ, ಬಳ್ಳಾರಿ, ವಿಜಯನಗರ, ಧಾರವಾಡ ಜಿಲ್ಲೆಗೂ ಬಂದಿದೆ. ಅದೇ ರೀತಿಯಾಗಿ ಬೆಳಗಾವಿದಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ, ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಹುಬ್ಬಳ್ಳಿ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಆದರೆ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಪೆಂಡಿಂಗ್ ಉಳಿದಿದೆ. ಹೀಗಾಗಿ ಕಾಯ್ತಾ ಇದ್ದಾರೆ, ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ನೀವು ವೇಟ್ ಮಾಡ್ಬೋದು. ಇದೇ ವಾರದಲ್ಲಿ ಕ್ಲಿಯರ್ ಆಗತ್ತೆ. ಇನ್ನು 2-3 ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಬಂದು ಕ್ಲಿಯರ್ ಆಗುವಂತಹ ಸಾಧ್ಯತೆ ಇದೆ ಎನ್ನುವಂತಹ ಮಾಹಿತಿ ಬಂದಿದೆ. ಯಾಕಂದ್ರೆ ಮುಂದಿನ ವಾರದಲ್ಲಿ ಆ ಒಂದು ಗುಡ್ ನ್ಯೂಸ್ ಕಾದಿದೆ. ಯಾವುದಪ್ಪ ಅಂದ್ರೆ 19ನೇ ಕಂತಿನ ಹಣ ಬಿಡುಗಡೆ ಆಗಲಿದೆ. ಹೌದು ಸ್ನೇಹಿತರೆ, ಇದು ನಿಜ. 19ನೇ ಕಂತಿನ ಹಣ ನಿಮಗೆ ಮುಂದಿನ ವಾರದಲ್ಲಿ ಬಿಡುಗಡೆ ಆಗಲಿದೆ ಅನ್ನುವಂತಹ ಮಾಹಿತಿ ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ನಿನ್ನೆನೆ ಒಂದು ವಿಡಿಯೋದಲ್ಲಿ ನಿಮಗೆ ಲೈವ್ ಪ್ರೂಫ್ ಸಮೇತ ಕೂಡ ತಿಳಿಸಿದ್ದೆ. ಈ ಒಂದು ಹೇಳ್ಬೇಕಂದ್ರೆ ನಿಮಗೆ ಇದು 18ನೇ ಕಂತಿನ ಹಣ ಈ ವಾರದಲ್ಲಿ ಕ್ಲಿಯರ್ ಆಗತ್ತೆ ಅಥವಾ ಮುಂದಿನ ವಾರದಲ್ಲಿ 2 ದಿನದಲ್ಲಿ ನಿಮಗೆ ಕ್ಲಿಯರ್ ಆಗತ್ತೆ. Okay, next ಉಳಿದಂತಹ ದಿನಗಳಲ್ಲಿ 19ನೇ ಕಂತಿನ ಹಣ ಪ್ರಾರಂಭವಾಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಯಾಕಂದ್ರೆ ಒಂದು ಕಂತಿನ ಹಣ 2400 ಕೋಟಿ ಹಣ ಬೇಕಾಗತ್ತೆ, 500 ಕೋಟಿ ತನಕ. ಸದ್ಯಕ್ಕೆ ಈಗ 5000 ಕೋಟಿಗ ನಿಮಗೆ ಬಿಡುಗಡೆ ಆಗಬೇಕಾಗಿತ್ತು 18 ಮತ್ತು 19ನೇ ಕಂತಿಗಾಗಿ. ಈಗ ಸದ್ಯಕ್ಕೆ 2500 ಕೋಟಿ ಆಲ್ರೆಡಿ ಕ್ಲಿಯರ್ ಆಗಿದೆ 18ನೇ ಕಂತಿನ. ಮತ್ತೆ ಈಗ ಮಾರ್ಚ್ ಮಂತ್ ಎಂಡ್ ಕೂಡ ಆಗಿದೆ. ಅದಕ್ಕೋಸ್ಕರ ಗೃಹಲಕ್ಷ್ಮಿ 19ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಿದೆ ಅಂತೆ. ಹೌದು ಸ್ನೇಹಿತರೆ, 19ನೇ ಕಂತಿನ ಹಣ ಕೂಡ ಈಗ ಆಲ್ರೆಡಿ ಬಿಡುಗಡೆ ಆಗಿ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ ಅಂತೆ. ಅಲ್ಲಿಂದ ಗ್ರಾಮ ಪಂಚಾಯತಿಗಳಿಗೆ ಈಗ ಸದ್ಯಕ್ಕೆ ಹೋಗುತ್ತೆ. ಅಲ್ಲಿಂದ ಕ್ಲಿಯರ್ ಆಗಿ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ಬರುತ್ತೆ. ಆ ತದನಂತರ ನಿಮ್ಮ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಮುಂದಿನ ವಾರದಲ್ಲಿ ಪ್ರಾರಂಭವಾಗುತ್ತೆ ಅನ್ನುವಂತಹ ಮಾಹಿತಿ ಸುತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಈಗ ಈ ಒಂದು 19 ಮತ್ತು 18ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ನಿಮಗೆ ತಿಳಿಸಬೇಕಾಗಿತ್ತು. ಸುತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ರು, ಅದನ್ನ ನಾನು ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಇನ್ನು ಬಹಳಷ್ಟು ಜನರು ಏನ್ ಮಾಡ್ತಾ ಇದ್ರಿ, ಆ ಗೃಹಲಕ್ಷ್ಮಿ ಯೋಜನೆಯನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಿ. ಅಂದ್ರೆ ಬಹಳಷ್ಟು ಮಹಿಳೆಯರು ಏನ್ ಮಾಡ್ತಾ ಇದ್ರಿ, ಗೃಹಲಕ್ಷ್ಮಿ ಹಣ ನಮಗೆ ಬರತ್ತೆ, ಇಂದು ಬರತ್ತೆ, ಆ ಕೈ ಸಾಲವನ್ನ ಇಸ್ಕೊಳ್ಳೋದಾಗಿರ್ಲಿ ಅಥವಾ ಲೋನ್ ಮುಖಾಂತರ ಸಾಲಗಳನ್ನ ತೆಗೆಸ್ಕೊಳ್ಳೋದಾಗಿರ್ಲಿ, ಸಂಘಗಳನ್ನ ತೆಗೆಸೋದಾಗಿರ್ಲಿ, ಗೃಹಲಕ್ಷ್ಮಿ ಬಂದ ಮೇಲೆ ನಮ್ ತುಂಬಲಿಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ನೀವು EMI ಮುಖಾಂತರ ಯಾವುದೇ ವಸ್ತುಗಳನ್ನ ಖರೀದಿ ಮಾಡಿದ ತದನಂತರ ನಿಮಗೆ ಸರಿಯಾದ ಟೈಮ್ಗೆ ಗೃಹಲಕ್ಷ್ಮಿ ಬರೋದಿಲ್ಲ, ಹೆಚ್ಚು ಕಡಿಮೆ ಆಗತ್ತೆ. ಒಂದ್ ಸ್ವಲ್ಪ ದಿನ ಡಿಲೇನೂ ಕೂಡ ಆಗ್ಬೋದು. ಅದಕ್ಕೆ ಕಾರಣ ಏನೇ ಆಗಿರ್ಲಿ, ತಾಂತ್ರಿಕ ದೋಷ ಆಗಿರ್ಲಿ ಅಥವಾ ಅವ್ರು ಹಾಕದೇ ಇರಲಿ ಅಥವಾ ಅವ್ರ ಹತ್ರ ಹಣನೇ ಇರದೇ ಇರಲಿ, ಒಟ್ಟಾರೆಯಾಗಿ ಇದು ನಿಮಗೆ ದುಬಾರಿ ಬೀಳುತ್ತೆ. ಆ ಒಂದು ದಿವಸ ಲೇಟ್ ಮಾಡಿದ್ರೆ EMI ತುಂಬಲಿಕ್ಕೆ 300 500 ಈ ರೀತಿ ಕಟ್ ಮಾಡ್ಕೊಳ್ತಾ ಇರ್ತಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಮಹಿಳೆಯರು ಆ ಕೈ ಸಾಲವನ್ನ ಪಡ್ಕೊಳ್ಳೋದಾಗಿರ್ಲಿ ಅಥವಾ EMI ಮುಖಾಂತರ ಆ ವಸ್ತುಗಳನ್ನ ಖರೀದಿ ಮಾಡೋದಾಗಿರ್ಲಿ, ನಿಮ್ಮ ಹತ್ರ ಕೊಡ್ಲಿಕ್ಕೆ ಆಗ್ತಿದ್ರೆ ಗೃಹಲಕ್ಷ್ಮಿ ಮೇಲೇನೆ ನಂಬಿಕೆ ಇಟ್ಟುಕೊಂಡು ಸಾಲಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮಗೆ ಕೊಡ್ಲಿಕ್ಕೆ ಆಗ್ತಾ ಇದ್ರೆ ನೀವು ಮಾಡ್ಕೊಳ್ಬೋದು, ಅದು ನಿಮ್ಮ ಪರ್ಸ್ನಲ್ಲು. ಆದ್ರೆ ಗೃಹಲಕ್ಷ್ಮಿ ಯೋಜನೆಯನ್ನ ನಂಬಿಕೊಂಡು ನೀವು ಸಾಲ ಸೂಲಗಳನ್ನ ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ತಿಳಿಸಿದೆ. ಹೌದು ಸ್ನೇಹಿತರೆ, ಬಹಳಷ್ಟು ಕಡೆ ಈ ರೀತಿ ಪ್ರಕರಣಗಳು ದಾಖಲೆ ಆಗಿರುವಂತಹ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಒಂದು ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಬಹಳಷ್ಟು ಮಹಿಳೆಯರು ಗೃಹಲಕ್ಷ್ಮಿ ಹಣ ಬರತ್ತೆ, ನಾವು ಅದನ್ನ ಕೊಡೋಣ ಅಥವಾ ಅದಕ್ಕೆ ನಮಗೆ ಏನಾದರೂ ತೆಗೆದುಕೊಳ್ಳೋಣ ಅನ್ನುವಂಥದ್ದು ಅನಿಸಿಕೆ ಇಟ್ಕೊಂಡು ತೆಗೆದುಕೊಂಡಿರ್ತಾರೆ. ಅದರ ಸಾಲ ಬಡ್ಡಿ ಹೆಚ್ಚಾಗಿರುತ್ತೆ, ಒಬ್ಬೊಬ್ಬರಿಗೆ ತುಂಬಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ದಿನಗೂಲಿನೇ 500 ರೂಪಾಯಿ ಇದ್ರೆ ಇನ್ನು 500 ರೂಪಾಯಿ ಬಡ್ಡಿನೇ ವಿಧಿಸ್ತಾರೆ. ಹೀಗಾಗಿ ಅದನ್ನ ಸರಿಯಾಗಿ ತುಂಬಲಿಕ್ಕೆ ಆಗ್ತಿರೋದಿಲ್ಲ. ಇದೆಲ್ಲನೂ ಕೂಡ ಪ್ರೆಷರ್ ಬಿದ್ದುಬಿಡುತ್ತೆ. ಅದಕ್ಕೋಸ್ಕರ ಕೈ ಸಾಲವನ್ನು ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ತಿಳಿಸಿರ್ತಕ್ಕಂಥದ್ದು. ಒಂದು ವೇಳೆ ನೀವು ವಸ್ತುಗಳನ್ನ ಖರೀದಿ ಮಾಡ್ಬೇಕಂತ ಅನ್ಕೊಂಡಿದ್ದೆ ಆದ್ರೆ ಗೃಹಲಕ್ಷ್ಮಿ ಹಣವನ್ನ ಒಂದ್ ಸ್ವಲ್ಪ ಸಂಗ್ರಹಿಸಿಡಿ, ತದನಂತರ ನಿಮಗೆ ಬೇಕಾದ ವಸ್ತುಗಳನ್ನ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸಿದೆ. ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟು ತಿಳಿಸ್ಬೇಕಾಗಿದ್ದು ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.